ಬಿಮ್ಸ್ ಆಸ್ಪತ್ರೆಯಲ್ಲಿ ಬಾಣಂತಿ ಸಾವು ಪ್ರಕರಣಕ್ಕೆ ಸಂಬಂಧಿಸಿದಂತೆ ಆಸ್ಪತ್ರೆ ಶವಾಗಾರದ ಮುಂದೆ ಕುಟುಂಬಸ್ಥರು ಮಂಗಳವಾರ ವೈದ್ಯರ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಬೇಕೇ ಬೇಕು, ನ್ಯಾಯ ಬೇಕು ಅಂತ ಧಿಕ್ಕಾರ ಕೂಗಿ ಶವಾಗಾರದ ಮುಂದೆ ಧರಣಿ ಕುಳಿತ ಕುಟುಂಬಸ್ಥರು ಬಾಣಂತಿ ಅಂಜಲಿ ಪಾಟೀಲ್ ಸಾವಿಗೆ ನ್ಯಾಯ ಬೇಕು ಅಂತ ಪಟ್ಟು ಹಿಡಿದಿದ್ದಾರೆ.
ಇಲ್ಲ ಇಲ್ಲ, ಕೇಳಿ ಹೇಳ್ತೇನೆ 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 ಇಲ್ಲ, ಹೇಳ್ತೇನೆ ಹೇಳ್ತೇನೆ.
ನ್ಯಾಯ ಸಿಗುವವರೆಗೂ ಶವ ತೆಗೆದುಕೊಂಡು ಹೋಗುವುದಿಲ್ಲ ಎಂದು ಪಟ್ಟು ಹಿಡಿದಿರುವ ಅವರಿಗೆ ಬಿಮ್ಸ್ ನಿರ್ದೇಶಕ ಅಶೋಕ್ ಶೆಟ್ಟಿ ಮನವೊಲಿಸಿದರು.
ಈಗ ನಾವು ಏನ್ ಮಾಡಿದ್ದೆವು, ಈಗ ನನಗೆ ಬೆಳಿಗ್ಗೆ ಒಂದು ಆರು ಗಂಟೆಗೆ ನನಗೆ ಮಾಹಿತಿ ಬಂತು. ಮಾಹಿತಿ ಬಂದು ಈ ತರ ಡೆತ್ ಆಗಿದೆ ಅಂತೇಳಿ ನಿನ್ನೆ ಒಂದು ಮೂರುವರೆ ಗಂಟೆಗೆ ಅವ್ರು ನಮ್ಮಲ್ಲಿ ಅಡ್ಮಿಟ್ ಆಗಿದ್ದಾರೆ. ಅಡ್ಮಿಟ್ ಆದ್ಮೇಲೆ ಏನಾಗಿದೆ, ಸಡನ್ ಅವರು ಆಕ್ಚುಲಿ ನಮ್ಮ ಡಾಕ್ಟರ್ ಬಂದು ಎಕ್ಸಾಮಿನೇಷನ್ ಮಾಡಿದಾಗ ಅಮ್ನಿಯೋಟಿಕ್ ಫ್ಲೂಯಿಡ್ ಅಂತ ಇರ್ತದೆ. ಅಂದ್ರೆ ಮಗುವಿದು ಗರ್ಭಕೋಶ ಏನಿದೆಯಲ್ಲ, ಅದಕ್ಕೆ ಮಗುವಿಗೆ ಸಪೋರ್ಟ್ ಆಗಿ ಒಂದು ಫ್ಲೂಯಿಡ್ ಇರ್ತದೆ, ಅದರದ್ದು ಲೀಕ್ ಆಗ್ಲಿಕ್ಕೆ ಸ್ಟಾರ್ಟ್ ಆಗಿತ್ತು.
ಅಂಜಲಿ ಕುಟುಂಬಸ್ಥರು ಹಿಂದೆ ಸರಿಯುತ್ತಿಲ್ಲ. ಸ್ಥಳದಲ್ಲಿ ಬಿಗುವಿನ ವಾತಾವರಣ, ಪೊಲೀಸರಿಂದ ಭದ್ರತೆ ನೀಡಲಾಗಿದೆ. ಇಂದು ಬೆಳಗಿನ ಜಾವ ಹೆಣ್ಣು ಮಗುವಿಗೆ ಜನ್ಮ ನೀಡಿ ಸಾವನ್ನಪ್ಪಿರುವ ಅಂಜಲಿ ಪಾಟೀಲ್ ನ್ಯಾಯ ದೊರಕಿಸಿ ಕೊಡಬೇಕೆಂದು ಒತ್ತಾಯ ಮಾಡಿದ್ದಾರೆ. Vinod Kolkar, K N N Kannada news, Belagavi.